ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಒಂದು ಸಿಂಪಲ್ ಆದ ರೆಸಿಪಿಯನ್ನು ಹಾಗೆ ಅಷ್ಟೇ ರುಚಿಕರವಾದ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನೋಡಿ, 1 kg ಆಗುವಷ್ಟು ಒಂದು ಕುಂಬಳಕಾಯಿನ, ಸಿಹಿ ಕುಂಬಳಕಾಯಿನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಮೇಗಳ ಸಿಪ್ಪೆನ ಈ ಥರ ತೆಕ್ಕೋಬೇಕು. ಸಿಪ್ಪೆ ಎಲ್ಲ ತೆಕ್ಕೊಂಡು ಒಳಗಡೆ ತಿರುಳನ್ನು ಸಹ ಈ ಥರ ತೆಗಿಬೇಕು. ಇದೇ ಥರ ನಾನು ಪೂರ್ತಿ ಕುಂಬಳಕಾಯಿನೂ ಸಹ ಸಿಪ್ಪೆ ತೆಕ್ಕೊಂಡು ಈ ಥರ ಇದು ತುರಿಲಿಕ್ಕೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರದ ಒಂದು ಜರಡಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಂಥ ಕುಂಬಳಕಾಯಿನ ಈ ಥರ ಎಲ್ಲ ತುರ್ಕೋಬೇಕು. ನಮಗೆ ದಪ್ಪ ಸೈಜಲ್ಲಿ ಬೇಕು ಅಂದರೆ ದಪ್ಪ ಕಣ್ಣಿರೋ ಕಡೆ ತುರ್ಕೋಬೋದು. ಇದು ಮೀಡಿಯಮ್ ಸೈಜ್ ಇದೆ, ತೀರಾ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ. ಆ ಕಡೆ ನಾನು ಎಲ್ಲ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟನ್ನು ತುರಿದಿಟ್ಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ಪೂರ್ತಿ ತುರಿದಿದ್ದೀನಿ. ತುರಿದಾದಮೇಲೆ ಸುಮಾರು ಒಂದು 3/4 kg ಆಗುವಷ್ಟು ಈ ಕುಂಬಳಕಾಯಿ ತುರಿ ಬಂದಿದೆ. ಈಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಒಂದು ಮೀಡಿಯಮ್ ಸೈಜ್ ಲೋಟದಲ್ಲಿ 3 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಕಡಿಮೆ ಮಾಡ್ಕೊಳ್ತೀವಿ ಅಂದರೆ ಕಡಿಮೆನೂ ಸಹ ಮಾಡ್ಕೋಬೋದು. ನಾನು ಮಾಡಿರುವಂಥ ಕಜ್ಜಾಯದಲ್ಲಿ 1 kg ಮೇಲೆ ಇದೆ, ಹಾಗಾಗಿ ನಾನು ಇಲ್ಲಿ 3 ಲೋಟ ನೀರನ್ನು ಹಾಕ್ಕೊಂಡು ಅರ್ಧ kg ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಎಲ್ಲ ಹಾಕ್ಕೊಂಡು ಒಂದು 5 ನಿಮಿಷ ನೀರಲ್ಲಿ ಚೆನ್ನಾಗಿ ಕರಗಿಸ್ಕೋಬೇಕು. ಇದು ಪಾಕ ಏನು ಬರೋದು ಬೇಡ, ಜಸ್ಟು ಬೆಲ್ಲ ಎಲ್ಲ ನೀರಲ್ಲಿ ಕರಗಿದರೆ ಸಾಕು. ನಾನು ಈ ಹಿಂದೆ ಸಹ ಈ ರೆಸಿಪಿಯನ್ನು ಮಾಡಿದ್ದೆ. ಮನೆಯಲ್ಲಿ ಕುಂಬಳಕಾಯಿ ಇತ್ತಲ್ಲ ಅಂತ ಮತ್ತೊಂದು ಸರಿ ನೆನ್ನೆ ಮಾಡಿದೆ, ಹಾಗೆ ವಿಡಿಯೋನೂ ಸಹ ಶೇರ್ ಮಾಡಿದ್ದೀನಿ. ನೋಡಿ, ಈಗ ಪಾಕ ಎಲ್ಲ ಕರಗಿ ಆದಮೇಲೆ ಆ ಪಾತ್ರೆನ ಪಕ್ಕಕ್ಕೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ 2 ಬೌಲು, ಚಿಕ್ಕ ಬೌಲಲ್ಲಿ 2 ಬೌಲು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ಹಾಕಿರೋದ್ರಿಂದ ಅಳತೆ ಗೊತ್ತಾಗ್ತಾ ಇಲ್ಲ, ಮೋಸ್ಟ್ಲಿ ಒಂದು 1/4 kg ಇರ್ಬೋದು ಅಂದ್ಕೊಂಡಿದ್ದೀನಿ. ಅದೇ ಥರ ಅದೇ ಬೌಲಲ್ಲಿ ಮತ್ತೆ 2 ಬೌಲು ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊಂಡು ಅದನ್ನು ಒಂದು 5 ನಿಮಿಷ ಎಲ್ಲ ನೀಟಾಗಿ ಬಿಸಿ ಮಾಡ್ಕೊಳ್ತೀನಿ. ಈಗ ಈ ಥರ ಎಲ್ಲ ನೀಟಾಗಿ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಸಹ ಬಿಸಿ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ಈಗ ಅದೇ ಬಾಣಲಿಗೆ ನಾನೇನು ಮೊದಲೇ ಬೆಲ್ಲ ಕರಗಿಸಿಟ್ಕೊಂಡಿದ್ದೆ, ಆ ಕರಗಿಸಿದಂಥ ಬೆಲ್ಲನ ಸೋಸ್ಕೊಳ್ತೀನಿ. ಯಾಕೆಂದರೆ ಬೆಲ್ಲದಲ್ಲಿ ಕಡ್ಡಿ ಕಸ ಇರುತ್ತೆ, ಹಾಗಾಗಿ ನಾವು ಈ ಥರ ಬೆಲ್ಲನ ಸೋಸ್ಕೋಬೇಕು. ಈಗ ಸೋಸಿದಂಥ ಬೆಲ್ಲದ ನೀರಿಗೆ ನಾನು ಮೊದಲೇ ತುರಿದಿಟ್ಕೊಂಡಂಥ ಕುಂಬಳಕಾಯಿ ತುರಿನ ಹಾಕ್ಕೊಳ್ತೀನಿ. ಈಗ ನೋಡಿ, ಈ ಥರ ಕುಂಬಳಕಾಯಿ ತುರಿ ಎಲ್ಲ ಹಾಕ್ಕೊಂಡು ಒಂದು 5 ನಿಮಿಷ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಏಕೆಂದರೆ ನಾವು ಇದನ್ನು ಮತ್ತೆ ಎಣ್ಣೆಯಲ್ಲಿ ಕರಿಯೋದ್ರಿಂದ ಜಾಸ್ತಿ ಹೊತ್ತು ಏನು ಬೇಯಿಸಬೇಕು ಅಂತ ಏನಿಲ್ಲ, ಒಂದು 5 ನಿಮಿಷ ಹಾಗೆ ಬೇಯಿಸ್ಕೊಂಡ್ರೆ ಸಾಕು.
ನೋಡಿ, ಇದು ಬೆಂದಿದೆ. ಈ ಟೈಮಲ್ಲಿ ನಾನು ಮೊದಲೇ ಹುರಿದಿಟ್ಕೊಂಡಂಥ ಗೋಧಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮೊದಲಿಗೆ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಹಾಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಡದ ರೀತಿ ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಹಿಟ್ಟನ್ನು ಸೇರಿಸ್ಕೋಬೇಕು. ಇದು ನಾವು ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಅಲ್ಲಿವರೆಗೂ ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ತಗೊಂಡಿರುವಂಥ 2 ಬೌಲು ಕರೆಕ್ಟ್ ಇದೆ ನೋಡಿ. ಈಗ ಇದನ್ನೆಲ್ಲ ಹಾಕ್ಕೊಳ್ತೀನಿ. ಹಾಕ್ಕೊಬಿಟ್ಟು ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಮಿಕ್ಸ್ ಮಾಡೋ ಟೈಮಲ್ಲಿ ನಾನು ಇದಕ್ಕೆ ಒಂದು 10 ಏಲಕ್ಕಿನ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಆ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಸೇರಿಸೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಏಲಕ್ಕಿ ಪುಡಿ ಸೇರಿಸ್ಕೊಂಡು ಮತ್ತೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮುದ್ದೆ ಹೇಗೆ ಮಾಡ್ತೀವಿ ಆ ರೀತಿ ಎಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನೋಡಿ, ನಾನು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸೋಡಾನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಸೇರಿಸ್ಕೊಂಡ್ರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಸಹ ಸೋಡಾನು ಸೇರಿಸ್ಕೊಂಡು ಮತ್ತೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಬೇಕು ಅಂತಲೇ ಇಲ್ಲ. ನೋಡಿ, ಉಂಡೆ ಕಟ್ಟಿದರೆ ಈ ಥರ ಉಂಡೆ ಬರಬೇಕು. ಇಲ್ಲಿವರೆಗೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಲಾಸ್ಟಿಗೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಸೇರಿಸಿದ್ರೆ ರುಚಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬಿಳಿ ಎಳ್ಳು ಆರೋಗ್ಯಕ್ಕೂ ಸಹ ಅಷ್ಟೇ ಒಳ್ಳೆಯದು. ಸೊ ಹಾಗಾಗಿ ಮನೇಲಿ ಇತ್ತಲ್ಲ ಅಂತ ಸೇರಿಸ್ಕೊಳ್ತಾ ಇದ್ದೀನಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ಥರ ಬಿಳಿ ಎಳ್ಳನ್ನು ಸಹ ಸೇರಿಸ್ಕೊಂಡು ಮತ್ತೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾನು ಬೆಳಗ್ಗೆ ಸುಮಾರು ಒಂದು 10 ಗಂಟೆಯಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ಗಂಟೆ ಹಾಗೆ ಎಲ್ಲ ನೀಟಾಗಿ ಮುಚ್ಚಳ ಮುಚ್ಚಿ ಇಡಬೇಕು. ನೋಡಿ, ಈಗ ಸಂಜೆ ಒಂದು 5 ಗಂಟೆಗೆ ನಾನು ಈ ಮುಚ್ಚಳನ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡ್ಕೊಬಿಟ್ಟು ಮತ್ತೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಂಜೆ ಕಾಫಿ ಜೊತೆ ಸ್ನ್ಯಾಕ್ಸಿಗೂ ಆಗುತ್ತೆ. ಹಾಗೆ ಸ್ಕೂಲ್ ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಸ್ನ್ಯಾಕ್ಸಿಗೆ ಏನಾದರೂ ಇಟ್ಕೊಡ್ಬೇಕಾಗುತ್ತೆ. ಅಂಥ ಟೈಮಲ್ಲಿ ಇದನ್ನು ಮಕ್ಕಳಿಗೂ ಸಹ ಇಟ್ಕೊಡ್ಬೋದು. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಅಂದರೆ ಮಕ್ಕಳು ಇಷ್ಟಪಡ್ತಾರೆ. ಹಾಗಾಗಿ ಹೊರಗಡೆ ಜಂಕ್ ಫುಡ್ ಕೊಡೋದಕ್ಕಿಂತ ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನೇ ಬಳಸ್ಕೊಂಡು ಈ ಥರ ಹೆಲ್ದಿ ಫುಡ್ಡನ್ನು ಮಾಡಿಕೊಟ್ರೆ ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಕರಿಲಿಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟನ್ನು ತಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು, ಇಲ್ಲಾಂತಂದರೆ ಹಿಟ್ಟೆಲ್ಲ ಕೈಗೆ ಅಂಟ್ಕೊಬಿಡುತ್ತೆ.
ಎಣ್ಣೆ ಸವರ್ಕೊಂಡಾದಮೇಲೆ ಈ ಹಿಟ್ಟನ್ನು ಈ ಥರ ತಟ್ಕೋಬೇಕು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಥರ ಸೈಜಲ್ಲಿ ತಟ್ಕೋಬೇಕು. ತೀರಾ ದಪ್ಪ ಮಾಡಬಾರ್ದು, ಸ್ವಲ್ಪ ತೆಳುವಾಗೇ ಈ ಥರ ತಟ್ಕೋಬೇಕು. ಈ ಥರ ತಟ್ಕೊಂಡು ನಾನು ಒಂದು ಐದಾರನ್ನ ಒಟ್ಟಿಗೆ ತಟ್ಕೊಂಡು ಆಮೇಲೆ ಎಣ್ಣೆಗೆ ಬಿಡ್ತೀನಿ. ಕಡಾಯಿ ಸ್ವಲ್ಪ ಚಿಕ್ಕದಿರೋದ್ರಿಂದ ನಾನು ಐದೈದನ್ನು ಒಟ್ಟಿಗೆ ಬಿಟ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಬಿಟ್ಕೊಂಡಾದಮೇಲೆ ಇವು ಫ್ರೈ ಆಗ್ತಾ ಆಗ್ತಾ ಮೇಲೆ ಬಂದಮೇಲೆ ನಾವು ಮಗ್ಚಿ ಹಾಕಬೇಕು. ಮೊದಲೇ ಮಗ್ಚಿ ಹಾಕೋಕ್ಕೋದ್ರೆ ಒಳಗಡೆ ಕಟ್ಟಾಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ನೋಡಿ ಮೇಲೆ ಬಂದಮೇಲೆ ನಾವು ಮಗ್ಚಿ ಹಾಕೋಬೇಕು. ಇದನ್ನು ನಾನು ಮಗ್ಚಿ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಈಗ ನೋಡಿ ಎರಡು ಕಡೆ ಏನಿಲ್ಲ ಅಂದ್ರೂ ಒಂದು 10 ನಿಮಿಷ ಬೇಯಿಸಬೇಕು, ಒಂದೊಂದು ಕಡೆ 5-5 ನಿಮಿಷ ಬೇಯಿಸಬೇಕು. ನಾವು ಇಲ್ಲಿ ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬೇಗ ಬೇಗ ತೋರಿಸ್ತೀವಿ. ಒಂದು 5-5 ನಿಮಿಷ ಒಂದೊಂದು ಸೈಡು ಬೇಯಿಸ್ಕೋಬೇಕು. ನೋಡಿ ಈಗ ಎರಡು ಸೈಡ್ ಬೆಂದಿದೆ. ಈಗ ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಎತ್ತಿಟ್ಕೊಳ್ತೀನಿ. ಈಗ ಮತ್ತೊಂದು ಸರಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕೋಬಿಟ್ಟು ಅವನು ಸಹ ಒಂದು 5-5 ನಿಮಿಷ ಎರಡೂ ಸೈಡು ಬೇಯಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಜೊತೆಗೆ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಈಗ ಒಂದು ಸೈಡ್ ಬೆಂದಿದೆ. ಈಗ ಮತ್ತೊಂದು ಸರಿ ಇನ್ನೊಂದು ಸೈಡು ಸಹ ಟರ್ನ್ ಮಾಡಿ ಹಾಕ್ಕೊಳ್ತೀನಿ. ಇವನ್ನ ಉತ್ತರ ಕರ್ನಾಟಕದಲ್ಲಿ ಕುಂಬಳಕಾಯಿ ಗಾರಿಗೆ ಅಂತ ಹೇಳ್ತಾರೆ. ಕುಂಬಳಕಾಯಿ ಗಾರಿಗೆ ಅಂತನೂ ಹೇಳ್ಬೋದು, ಕುಂಬಳಕಾಯಿ ಕಜ್ಜಾಯ ಅಂತನೂ ಹೇಳ್ಬೋದು. ಸೇಮ್ ಕಜ್ಜಾಯ ಏನು ಟೇಸ್ಟ್ ಬರುತ್ತೆ ಅದೇ ಥರ ಟೇಸ್ಟು ಇವು ತಿಂದಾಗ ಬರುತ್ತೆ. ನಮ್ಮ ಸೈಡೆಲ್ಲ ಕುಂಬಳಕಾಯಿಂದ ಈ ಥರ ರೆಸಿಪಿ ಮಾಡೋದು ಕಡಿಮೆ, ಆದರೆ ಉತ್ತರ ಕರ್ನಾಟಕದವರು ಈ ರೆಸಿಪಿನ ತುಂಬಾ ಮಾಡ್ತಾರೆ. ನೋಡಿ ಈಗ ಒಂದು ಸೈಡ್ ಬೆಂದಿದೆ. ಈಗ ಇನ್ನೂ ಒಂದು ಸೈಡು ಸಹ ನಾನು ಟರ್ನ್ ಮಾಡಿ ಹಾಕ್ಕೊಳ್ತೀನಿ. ಇದೇನೋ ಒಂಥರ ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಸೈಡು ಕುಂಬಳಕಾಯಿಂದ ಈ ಥರದ ರೆಸಿಪಿ ಮಾಡೋದು ಕಡಿಮೆ. ಸಾಮಾನ್ಯ ಕಡುಬು ಮಾಡ್ತಾರೆ, ಸಿಹಿ ಕಡುಬು ಅಂತ ಮಾಡ್ತಾರೆ, ಮತ್ತು ಪಲ್ಯಗಳನ್ನ ಮಾಡ್ತಾರೆ. ಈ ಥರದ ರೆಸಿಪಿಯನ್ನು ಮಾಡೋದು ಕಡಿಮೆ. ಒಂದು ಸರಿ ಈ ಥರದ ರೆಸಿಪಿಯನ್ನು ಮನೆಯಲ್ಲಿ ಮಾಡಿ ನೋಡಿ, ರುಚಿನ ನೀವೇ ಹೇಳ್ತೀರಾ ಹೇಗೆ ಬರುತ್ತೆ ಅಂತ. ನೋಡಿ ಈಗ ಎರಡೂ ಸೈಡು ಸಹ ಚೆನ್ನಾಗಿ ಬೇಯ್ತಾ ಇದೆ. ಕುಂಬಳಕಾಯಿ ಸ್ವೀಟು ತುಂಬಾ ಇದ್ದರೆ ಬೆಲ್ಲನ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಬಟ್ ಈ ಕುಂಬಳಕಾಯಿಯಲ್ಲಿ ಸ್ವೀಟ್ ಇರಲಿಲ್ಲ, ಸೊ ಹಾಗಾಗಿ ನಾನು ಅರ್ಧ kg ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಇದೆ ಅಂತಂದರೆ ಬೆಲ್ಲನ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ನೋಡಿ ಇದೇ ಥರ ನಾನು ಒಂದು 3-4 ಸರಿ ಎಲ್ಲ ಕರ್ದಿಟ್ಕೊಂಡಿದ್ದೀನಿ. ನಾನು ಕರ್ದಿಟ್ಕೊಂಡಂಥ ಈ ಕುಂಬಳಕಾಯಿ ಕಜ್ಜಾಯ 1 kg ಮೇಲೆ ಬಂದಿತ್ತು.
ಈ ಥರ ಎಲ್ಲ ನೀಟಾಗೆಲ್ಲ ಕರೆದಿಟ್ಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ರೆಸಿಪಿಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದಾರೆ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.